ತೀವ್ರ ಕುತೂಹಲ ಕೆರಳಿಸಿದ್ದ ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರದಲ್ಲಿ ಬಿಜೆಪಿಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭರ್ಜರಿ ಗೆಲುವು ದಾಖಲಿಸಿದ್ದಾರೆ. ಕಾಂಗ್ರೆಸ್ನ ಅಂಜಲಿ ನಿಂಬಾಳ್ಕರ್ ವಿರುದ್ಧ ದಾಖಲೆಯ ಗೆಲುವು ದಾಖಲಿಸಿರುವ ಕಾಗೇರಿ ತಮ್ಮ ಗೆಲುವನ್ನು ಬಿಜೆಪಿಯ ಕಾರ್ಯಕರ್ತರಿಗೆ ಅರ್ಪಿಸಿದ್ದಾರೆ.
ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ತೀವ್ರ ಕುತೂಹಲ ಕೆರಳಿಸಿತ್ತು. ಅನಂತಕುಮಾರ್ ಹೆಗಡೆ ಒಳಬಂಡಾಯ ಬಿಜೆಪಿಗೆ ಭಾರೀ ಹೊಡೆತ ನೀಡಲಿದೆ ಎಂದೇ ವಿಶ್ಲೇಷಣೆ ಕೇಳಿಬಂದಿತ್ತು. ಮತ್ತೊಂದೆಡೆ ಕಾಂಗ್ರೆಸ್ನ ಎಲ್ಲ ನಾಯಕರು ಒಟ್ಟಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲುವಿಗೆ ಕ್ಷೇತ್ರದೆಲ್ಲೆಡೆ ಸುತ್ತಾಡಿ ಪ್ರಚಾರ ನಡೆಸಿದ್ದರು. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಎಲ್ಲ ವಿಶ್ಲೇಷಣೆಗಳನ್ನು ಬುಡಮೇಲಾಗುವಂತಹ ಗೆಲುವು ದಾಖಲಿಸಿದ್ದಾರೆ.
ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರುವಂತ ಈ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಮತದಾರರು ಅತ್ಯಂತ ಪ್ರಬುದ್ಧವಾಗಿ ಮತ ಚಲಾವಣೆಯನ್ನು ಮಾಡಿದ್ದಾರೆ. ಮತ್ತು ಈ ಬಾರಿಗೆ ಬಿಜೆಪಿ ಮೇಲೆ ವಿಶ್ವಾಸ ಇಟ್ಟು ಇನ್ನಷ್ಟು ಹೆಚ್ಚು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ಮತದಾರರ ಈ ಪ್ರೀತಿ ಬಿಜೆಪಿ ಮೇಲೆ ಇದ್ದಿದ್ರಿಂದಾಗಿ ಇಡೀ ರಾಜ್ಯದಲ್ಲೇ ನಮ್ಮ ಕ್ಷೇತ್ರ ಒಂದು ದಾಖಲೆ ಮತದಿಂದ ಗೆಲ್ಲೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಹಾಗಾಗಿ ಮತದಾರರ ಪ್ರಭುಗಳು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಯನ್ನ ನಾನು ಸಲ್ಲಿಸ್ತೇನೆ. ಆ ಪಕ್ಷದ ತತ್ವ ಸಿದ್ಧಾಂತದ ಆಧಾರಿತವಾಗಿದೆ ಅನ್ನೋದನ್ನ ನಮ್ಮ ಕ್ಷೇತ್ರದಲ್ಲಿ ಹಿಂದಿನಿಂದ ನಾವು ತೋರಿಸ್ಕೊಂಡು ಬರ್ತಾ ಇದ್ವಿ, ಈಗಲೂ ಅದನ್ನೇ ತೋರಿಸಿದೀವಿ. ನಾವು ವ್ಯಕ್ತಿ ಆಧಾರಿತವಾದಂತದ್ದಲ್ಲ ನಮ್ಮ ಪಕ್ಷ. ನಾವು ವ್ಯಕ್ತಿಗಿಂತಲೂ ಪಕ್ಷ ಮುಖ್ಯ ಅಂತ ನೋಡಿದವರು, ಪಕ್ಷಕ್ಕಿಂತಲೂ ದೇಶ ಮುಖ್ಯ ಅಂತ ನೋಡಿದವರು. ಹಾಗಾಗಿ ಇಲ್ಲಿ ಬಿಜೆಪಿಯ ವಿಚಾರಕ್ಕೆ, ತತ್ವ ಸಿದ್ಧಾಂತಕ್ಕೆ ಇಲ್ಲಿಯ ಜನ, ಇಲ್ಲಿಯ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ನಿಶ್ಚಿತ ಇದೆ. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕು ಅಂತಾದ್ರೆ ಅದು ಬಿಜೆಪಿಯಿಂದ ಸಾಧ್ಯ ಇದೆ ಅನ್ನೋದು ಪ್ರತಿಯೊಬ್ಬ ಮತದಾರರಿಗೂ ಅದು ನಂಬಿಕೆ ಬಂದಿದೆ.
ಅಲ್ಲದೆ ಬಿಜೆಪಿಯ ಎಲ್ಲ ನಾಯಕರು ಒಟ್ಟಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಪರ ಸಂಪೂರ್ಣ ಶ್ರಮವಹಿಸಿ ಪ್ರಚಾರ ನಡೆಸಿಲ್ಲ ಎಂಬ ಮಾತುಗಳು ಅಲ್ಲಲ್ಲಿ ಕೇಳಿಬಂದಿದ್ದವು. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮಾತ್ರ ತಮ್ಮ ಎಲ್ಲಾ ಶಕ್ತಿಯನ್ನು ಒಗ್ಗೂಡಿಸಿ ಪ್ರಚಾರ ನಡೆಸಿದ್ದರು. ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಕೆಲವು ನಾಯಕರ ಮೌನ ಕಾಗೇರಿ ಅವರಿಗೆ ಹಿನ್ನಡೆ ಉಂಟು ಮಾಡುವ ಸಂಭವವಿತ್ತು. ಆದರೆ ಕಾಂಗ್ರೆಸ್ ಪ್ರಚಾರ ಮಾತ್ರ ಜೋರಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಅಭ್ಯರ್ಥಿ ಅಲ್ಲ ಎಂಬ ಅಂಶವನ್ನು ಮೀರಿ ನಿಂಬಾಳ್ಕರ್ ಪ್ರಚಾರ ನಡೆಸಿದ್ರು. ಆದರೆ ಇದೆಲ್ಲವನ್ನು ಮೀರಿ ಕಾಗೇರಿ ಗೆಲುವಿನ ಕೇಕೆ ಹಾಕಿದ್ದಾರೆ.
ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಬರುವಂತ ಈ ಚುನಾವಣೆಯಲ್ಲಿ ನಮ್ಮ ಕ್ಷೇತ್ರದ ಮತದಾರರು ಅತ್ಯಂತ ಪ್ರಬುದ್ಧವಾಗಿ ಮತ ಚಲಾವಣೆಯನ್ನು ಮಾಡಿದ್ದಾರೆ.
ನಾನು ಮತ್ತು ಈ ಬಾರಿಗೆ ಬಿಜೆಪಿ ಮೇಲೆ ವಿಶ್ವಾಸ ಇಟ್ಟು ಇನ್ನಷ್ಟು ಹೆಚ್ಚು ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತೆ ಮತದಾರರ ಈ ಪ್ರೀತಿ ಬಿಜೆಪಿ ಮೇಲೆ ಇದ್ದಿದ್ರಿಂದಾಗಿ ಇಡೀ ರಾಜ್ಯದಲ್ಲೇ ನಮ್ಮ ಕ್ಷೇತ್ರ ಒಂದು ದಾಖಲೆ ಮತದಿಂದ ಗೆಲ್ಲೋದಕ್ಕೆ ನಮಗೆ ಸಾಧ್ಯ ಆಗಿದೆ. ಹಾಗಾಗಿ ಮತದಾರರ ಪ್ರಭುಗಳು ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ, ಕೃತಜ್ಞತೆಯನ್ನ ನಾನು ಸಲ್ಲಿಸ್ತೇನೆ. ಆ ಪಕ್ಷದ ತತ್ವ ಸಿದ್ಧಾಂತದ ಆಧಾರಿತವಾಗಿದೆ ಅನ್ನೋದನ್ನ ನಮ್ಮ ಕ್ಷೇತ್ರದಲ್ಲಿ ಹಿಂದಿನಿಂದ ನಾವು ತೋರಿಸ್ಕೊಂಡು ಬರ್ತಾ ಇದ್ವಿ, ಈಗಲೂ ಅದನ್ನೇ ತೋರಿಸಿದೀವಿ. ನಾವು ವ್ಯಕ್ತಿ ಆಧಾರಿತವಾದಂತದ್ದಲ್ಲ ನಮ್ಮ ಪಕ್ಷ. ನಾವು ವ್ಯಕ್ತಿಗಿಂತಲೂ ಪಕ್ಷ ಮುಖ್ಯ ಅಂತ ನೋಡಿದವರು, ಪಕ್ಷಕ್ಕಿಂತಲೂ ದೇಶ ಮುಖ್ಯ ಅಂತ ನೋಡಿದವರು. ಹಾಗಾಗಿ ಇಲ್ಲಿ ಬಿಜೆಪಿಯ ವಿಚಾರಕ್ಕೆ, ತತ್ವ ಸಿದ್ಧಾಂತಕ್ಕೆ ಇಲ್ಲಿಯ ಜನ, ಇಲ್ಲಿಯ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ನಿಶ್ಚಿತ ಇದೆ. ಬಂಧುಗಳೇ, ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕು ಅಂತಾದ್ರೆ ಅದು ಬಿಜೆಪಿಯಿಂದ ಸಾಧ್ಯ ಇದೆ ಅನ್ನೋದು ಪ್ರತಿಯೊಬ್ಬ ಮತದಾರರಿಗೂ ಅದು ನಂಬಿಕೆ ಬಂದಿದೆ.
ಆಯಷ್ಟಂತೆ ಅವಾಗ ಎರಡನೇ ಸ್ಥಾನ ಅಂತ ಹೇಳಿದ್ರು. ಅದಕ್ಕಾಗಿ ನಮ್ಮ ಕಾರ್ಯಕರ್ತರು ಪಟ್ಟಿರುವಂತ ಶ್ರಮ, ಮನೆ ಮನೆ ತೆರಳಿ ಎಲ್ಲ ಮನೆ ಮನೆಗೆ ಕರಪತ್ರವನ್ನು ಹಂಚಿ ಇವತ್ತು ಏನು ಅಭೂತಪೂರ್ವ ಗೆಲುವಿಗೆ ನೀವೇನು ಕಾರಣೀಕರ್ತರಾಗಿದ್ದಾರೆ. ಇದೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ, ಪದಾಧಿಕಾರಿಗಳ, ಎಲ್ಲ ಮುಖಂಡರ ಶ್ರಮ ಹಾಗೂ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂತ BS ನಮ್ಮ ವಿಜೇಂದ್ರ ಸರ್ ಅವರು, ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ಹಿಂದಿನ ಮುಖ್ಯಮಂತ್ರಿ ಆದಂತ ಯಡಿಯೂರಪ್ಪಜಿಯವರ ಒಂದು ಆಶೀರ್ವಾದದಿಂದ ಇವತ್ತು ಈ ಒಂದು ಸ್ಥಾನ ಗೆಲ್ಲಲಿಕ್ಕೆ ಸಾಧ್ಯವಾಯಿತು. ಮತ್ತು ಮುಂದಿನ ದಿನದಲ್ಲಿ ನಾವು ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬರ್ತಾ ಇದೆ. ಕೇಂದ್ರದಲ್ಲಿ ಇವಾಗಲೇ ನೀವು ಟಿವಿಯನ್ನು ನೋಡ್ತಾ ಇದ್ದೀರಿ. ಎಲ್ಲನೂ ಸಾಮಾನ್ಯ ಅಂತ ತಿಳ್ಕೊಳ್ಬೇಡಿ, ಹೇಳಿದಷ್ಟು ಈಸಿಯೂ ಕೂಡ ಯಾವುದು ಇಲ್ಲ. ನೀವೆಲ್ಲರೂ ನೋಡ್ತಾ ಇದ್ದೀರಿ. ನಾವೆಲ್ಲರೂ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಇಷ್ಟೊಂದು ಓಟ್ ಬಂದಿದೆ. ಆದ್ರೆ ಮುಂದಿನ ದಿವಸದಲ್ಲಿ ಇದು ಜಟ್ಪಟಿ ಆಗುವುದು ಒಂದು ಸಾಧ್ಯತೆ ಇರೋದ್ರಿಂದ ನಮ್ಮ ಕಾರ್ಯಕರ್ತರು ಈಗಿನಿಂದಲೇ ಕಾರ್ಯಕರ್ತರ ಚುನಾವಣೆ ಬರ್ತಾ ಇರೋದ್ರಿಂದ ಒಂದು ಕಿವಿ ಮಾತು ನಿಮ್ಗೆ, ನೀವು ಈಗಲೇ ಸದೃಢರಾಗಿ ಗಟ್ಟಿಯಾಗಿ ತಮ್ಮ ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ನಮ್ಮ ಕೆಲಸ ಮುಗೀತು ಅನ್ನೋದಲ್ಲ, ಕೆಲಸ ಇವತ್ತಿಂದ ಸ್ಟಾರ್ಟ್ ಅನ್ನೋದ್ರ ಮಟ್ಟಿಗೆ ನಮ್ಮ ಕಾರ್ಯಕರ್ತರು ಕೆಲಸವನ್ನು ಮಾಡ್ಬೇಕಂತ ಒಂದು ಹೇಳಿಕೆಯನ್ನು ಹೇಳ್ತಾ, ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಅಧಿಕೃತವಾಗಿ ಆಯ್ಕೆಯಾದಂಥ ನಮ್ಮ ಸಂಸದರು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಒಂದು ಬಹಳ ಬಹುಮತದಿಂದ ಇವತ್ತು ಆಯ್ಕೆಯಾಗಿರೋದು ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಮಗೆಲ್ಲ ಸಂತೋಷ ಆಗ್ತಾ ಇರುವಂಥದ್ದು. ಇವತ್ತು ನೀವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಆಗಬೇಕಾಗಿದೆ, ಪ್ರವಾಸೋದ್ಯಮ ಬೆಳಿಬೇಕಾಗಿದೆ.
ಯೂತ್ ಈಗಾಗಲೇ ನಮ್ಮ ಯುವಕ ಯುವತಿಯರಿಗೆ ಉದ್ಯೋಗ ಅವಕಾಶ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರ್ ಅವರು ಕೆಲಸ ಮಾಡ್ತಾರಂತ ನಮಗೆ ನಂಬಿಕೆ ಕೂಡ ಇದೆ. ಆ ಒಂದು ನಿಟ್ಟಿನಲ್ಲಿ ಮತ್ತು ನಮ್ಮ ಒಂದು ದೇಶದ ಪ್ರಧಾನಿಯಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಅವರು ಪ್ರಧಾನಿಯಾಗಬೇಕಂತ ಒಂದು ಹುಮ್ಮಸ್ಸಿನಲ್ಲಿ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಮತದಾರ ಬಾಂಧವರು, ಪ್ರಜ್ಞಾವಂತ ಎಲ್ಲ ಮತದಾರ ಬಾಂಧವರು ಇವತ್ತು BJPಗೆ ಮತ ಹಾಕಿ ಬಹಳ ಒಂದು ಅಧಿಕ ಒಂದು ಮತದಿಂದ ನಮ್ಮ ವಿಶ್ವೇಶ್ವರ ಕಾಗೇರಿ ಸರ್ ಅವರನ್ನು ಆಯ್ಕೆ ಮಾಡಿದ ಅವರಿಗೆಲ್ಲರಿಗೂ ಕೂಡ ನಾನು ಜಿಲ್ಲೆಯ ಮತದಾರರಿಗೆ ನಾನು ಅಭಿನಂದನೆಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತ ಬಂಧುಗಳು, ಹೆಚ್ಚಿನದಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳು ಮನೆ ಮನೆಗೆ ತೆರಳಿ ಎಲ್ಲವನ್ನ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿರುವಂಥ ಕೆಲಸಗಳನ್ನು ಎಲ್ಲವನ್ನು ಮಾಡಿ ಇವತ್ತು ಸಂಸದರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ರಾಜ್ಯದ ಎಲ್ಲ ಹಿರಿಯರಿಗೆ, ಮುಖಂಡರಿಗೆ, ರಾಜ್ಯದ ರಾಜ್ಯಾಧ್ಯಕ್ಷರು ಆದಂಥ ವಿಜೇಂದ್ರ ಸರ್ ಅವರಿಗೆ, ಯಡಿಯೂರಪ್ಪಾಜಿ ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತಾ, ಜಿಲ್ಲೆಯ ಕೂಡ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಅವರಿಗೂ ಕೂಡ.
ಅಂಚೆ ಮತದಾನದಿಂದ ಹಿಡಿದು ಮೊದಲ ಸುತ್ತಿನ ಮತ ಎಣಿಕೆ ಸಂದರ್ಭದಲ್ಲೇ ಮುನ್ನಡೆ ಸಾಧಿಸಿಕೊಂಡು ಬಂದ ಕಾಗೇರಿಯವರು ಪ್ರತಿ ಸುತ್ತಿನಲ್ಲೂ ಅಭೂತಪೂರ್ವ ಮುನ್ನಡೆ ಸಾಧಿಸಿದ್ರು. ಅಂತಿಮವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ವಿರುದ್ಧ ಕಾಗೇರಿಯವರು 7,80,494 ಮತಗಳಿಂದ ಜಯಗಳಿಸಿದ್ರು. ನಿಂಬಾಳ್ಕರ್ ಅವರು 4,42,622 ಮತಗಳನ್ನು ಪಡೆಯುವ ಮೂಲಕ ಸೋಲು ಅನುಭವಿಸಿದರು. ಒಟ್ಟಿನಲ್ಲಿ ಕಾಗೇರಿಯವರು 3,37,872 ಮತಗಳ ಅಂತರದಿಂದ ಅಭೂತಪೂರ್ವ ಗೆಲುವು ದಾಖಲಿಸಿದ್ರು.
ಸಾಹೇಬ್ರನ್ನ ಇಡೀ ರಾಜ್ಯದಲ್ಲಿ ಪ್ರಥಮರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ನಾನು ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಉತ್ತರ ಕನ್ನಡ ಅಂತ ಹೇಳಿದ್ರೆ ಎಲ್ಲೋ ಒಂದ್ ರೀತಿ ನಮಗೂ ಭಯ ಇತ್ತು. ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಅಧಿಕಾರದಲ್ಲಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬಹಳಷ್ಟು ಜಾಗವನ್ನ ಕೆಲವು ಬಾರಿ ಕಳ್ಕೊಂಡಿದ್ದೀವಿ. ಆದ್ರೆ ಈ ಬಾರಿ ಅತ್ಯಂತ ಹೆಚ್ಚು ಮತದಿಂದ ಗೆದ್ದು ಇವತ್ತು ನಾವೆಲ್ಲ ಸಂತೋಷದಿಂದ. ನನ್ನ ವಿನಂತಿ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ BJP JDS ಮೈತ್ರಿ ಅಭ್ಯರ್ಥಿ ಸನ್ಮಾನ್ಯ ಕಾಗೇರಿಯವರು ಜೈಬೇರಿ ಬಾರಿಸಿದ್ದಾರೆ. ನಮ್ಮ ನಿರೀಕ್ಷೆಯಂತೆ ಇದಾಗಿದೆ. ಯಾಕೆಂದರೆ ಒಂದು ಇವೆಲ್ಲ ಏನು ಇವತ್ತಿನ ಗೆಲುವಿದೆ, ಇದು ಯಾರಿಗೆ ಹೋಗ್ತದೆ ಅಂದರೆ ನಮ್ಮ BJP ಮತ್ತು JDS ಕಾರ್ಯಕರ್ತರಿಗೆ ಅದರ ಒಂದು ಪಾಲು ಸಲ್ಲಬೇಕು. ಯಾಕೆಂದರೆ ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ BJP JDS ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೆಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಸರ್ವೋಚ್ಚ ನಾಯಕ HD ದೇವೇಗೌಡರು ಮತ್ತು HD Kumaraswamy ಅವರು. ಕುಮಾರಸ್ವಾಮಿ ಅವರು ಯಾವ ರೀತಿ ಇಡೀ ರಾಜ್ಯವನ್ನು ನಡ್ಸ್ಕೊಂಡ್ರು ಅಂದರೆ ಮೈತ್ರಿ ಧರ್ಮ ಪಾಲಿಸಲೇಬೇಕು ಅಂತ ನಮ್ಮೆಲ್ಲರಿಗೂ ಹೇಳಿದರು. ಅದೇ ರೀತಿ ಇಡೀ ರಾಜ್ಯದಲ್ಲಿ ನಾವು ಮೈತ್ರಿ ಧರ್ಮ ಪಾಲಿಸಿದ್ದೀವಿ. ನಮ್ಮ ಕೊಡುಗೆ BJPಗೆ ಈ ರಾಜ್ಯದಲ್ಲಿ ಅಪಾರ. ಅದು ಒಂದು ಶಕ್ತಿ BJPಗೆ ಆಯಿತು, ಉತ್ತರ ಕನ್ನಡದಲ್ಲೂ ಅದಾಯಿತು. ನಾವೆಲ್ಲರ ಪ್ರಯತ್ನದಿಂದ BJP ಇವತ್ತು ಗೆದ್ದಿದೆ. ನಮಗೆ ವಿಶ್ವಾಸ ಇದೆ, ಈ ಮೈತ್ರಿ ಏನು ಗೆಲ್ಲಿಸಿದೆ, ರಾಷ್ಟ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಆಗ್ತದೆ. ನಮ್ಮ ರಾಜ್ಯದಲ್ಲಿ HD Kumaraswamy ಅವ್ರ ಮುಖಾಂತರ ಈ ಒಂದು ಮೈತ್ರಿಕೂಟ ಇನ್ನೂ ಶಕ್ತಿಯುತವಾಗಿ ಬೆಳೀತದೆ ಮತ್ತು ಈ ರಾಜ್ಯಕ್ಕೆ ಅಭಿವೃದ್ಧಿ ಕೆಲಸ ಆಗ್ತದೆ. ನಾ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಪಕ್ಷದ BJP ಮತ್ತು JDS ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಇವತ್ತಿನ ಈ ಉತ್ತರ ಕನ್ನಡದ ಚುನಾವಣೆಯ ಗೆಲುವು ಇದು ಮಾನ್ಯ ಕಾಗೇರಿಯವರು ಮತ್ತು ಎಲ್ಲ ಪಕ್ಷದ ಕಾರ್ಯಕರ್ತರು, JDS ಮತ್ತು BJP ಕಾರ್ಯಕರ್ತರು ಸೇರಿ ಏನು ಶ್ರಮಪಟ್ಟು ಪ್ರಾಮಾಣಿಕವಾಗಿ ಏನು ಮೈತ್ರಿ ಧರ್ಮವನ್ನು ಪಾಲನೆ ಮಾಡಿದ್ದೇವೆ, ಆ ಗೆಲುವು ಇವತ್ತಾಗಿದೆ. ಇದು ಈ ದೇಶಕ್ಕೆ ನರೇಂದ್ರ ಮೋದಿಯವರ ಸೇವೆ ನಡಿಬೇಕು. ಜೊತೆಯಲ್ಲಿ ಕರ್ನಾಟಕದ ನಮ್ಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರು, ಕುಮಾರಸ್ವಾಮಿಯವರು ಏನು ನಮಗೆ ಮಾರ್ಗದರ್ಶನವನ್ನು ನೀಡಿದರು, ಪಕ್ಷದ ಅಭ್ಯರ್ಥಿಯ ಪರವಾಗಿ ತಾವು ಕೆಲಸ ಮಾಡಬೇಕು ಹೇಳಿ. ಆ ರೀತಿಯಾಗಿ ನಮ್ಮೆಲ್ಲ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಗೆಲುವಿಗೆ ನಾನು ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೆ ಉತ್ತರ ಕನ್ನಡ ಜಿಲ್ಲೆ ಇರ್ಬೋದು, ಕರ್ನಾಟಕದಲ್ಲಿರ್ಬೋದು, ಈ ರೀತಿಯ ಮೈತ್ರಿ ಧರ್ಮ ಪಾಲನೆಯೊಂದಿಗೆ ಮುಂದಿನ ದಿನಗಳಲ್ಲಿ.
ಒಟ್ನಲ್ಲಿ ಅನಂತಕುಮಾರ್ ಹೆಗಡೆ ಅವರ ಅಧಿಕೃತ ಬೆಂಬಲ ಇಲ್ಲದೆಯೇ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ರಾಜ್ಯದಲ್ಲೇ ಅತಿ ಹೆಚ್ಚು ಅಂತರದಿಂದ ಜಯಗಳಿಸಿದ್ದು, ಕ್ಷೇತ್ರದಲ್ಲಿ ವ್ಯಕ್ತಿಗಿಂತ ಪಕ್ಷವೇ ಮೇಲು ಎಂಬ ಸಂದೇಶ ಸಾರಿದಂತಾಗಿದೆ. ಇನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದ ಕಾಗೇರಿಯವರಿಗೆ ಈ ಅದ್ದೂರಿ ಗೆಲುವು ರಾಜಕೀಯ ಪುನರ್ಜನ್ಮ ನೀಡಿದೆ ಅಂದ್ರೂ ತಪ್ಪಾಗೋದಿಲ್ಲ. ಅಂಚೆ ಮತದಾನದಿಂದ ಹಿಡಿದು ಮೊದಲ ಸುತ್ತಿನ ಮತ ಎಣಿಕೆ ಸಂದರ್ಭದಲ್ಲೇ ಮುನ್ನಡೆ ಸಾಧಿಸಿಕೊಂಡು ಬಂದ ಕಾಗೇರಿಯವರು ಪ್ರತಿ ಸುತ್ತಿನಲ್ಲೂ ಅಭೂತಪೂರ್ವ ಮುನ್ನಡೆ ಸಾಧಿಸಿದ್ರು. ಅಂತಿಮವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ವಿರುದ್ಧ ಕಾಗೇರಿಯವರು 7,80,495 ಮತಗಳಿಂದ ಜಯಗಳಿಸಿದ್ರು. ನಿಂಬಾಳ್ಕರ್ ಅವರು 4,45,067 ಮತಗಳನ್ನು ಪಡೆಯುವ ಮೂಲಕ ಸೋಲು ಅನುಭವಿಸಿದರು. ಒಟ್ಟಿನಲ್ಲಿ ಕಾಗೇರಿಯವರು 3,37,428 ಮತಗಳ ಅಂತರದಿಂದ ಅಭೂತಪೂರ್ವ ಗೆಲುವು ದಾಖಲಿಸಿದ್ರು. ಕ್ಯಾಮರಾಮ್ಯಾನ್ ವಿಶ್ವ ಜೊತೆಗೆ ವೀರೇಶ್, Nudisiri ನ್ಯೂಸ್, ಕುಮಟಾ.